ಶ್ರೀ ಸಾಷ್ಟಾಂಗ ಪ್ರಣಾಮ ಸೇವೆ ಸಲ್ಲಿಸುತ್ತಾ, ಅಖಿಲಾಂಡ ಕೋಟಿ ಬ್ರಹ್ಮಾಂಡದೊಡೆಯ ಸಮರ್ಥ ಸದ್ಗುರು Yallalingeshwara ಮಹಾಪ್ರಭುಗಳವರ ದಿವ್ಯಾರ ಚರಣ ಕಮಲಲ್ಲಿ ಶತ ಶತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದ ಮುಂಭಾಗ ಕುಳಿತಿರುವ ಭಕ್ತರ ಭಾವದೊಳಗಿದ್ದಂಥ ಆ ಚೈತನ್ಯ ಸ್ವರೂಪಕ್ಕೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಸಮಯ. ಇವತ್ತಿನ ವಿಷಯ ಸಮಯ. ಇವತ್ತಿನ ವಿಷಯ ಸಮಯ. ಜನ್ಮನ ಅದ್ಭುತದ ಅನಂತದ. ಇದಕ್ಕೆ ಯಾವ ಜನ್ಮವೂ ಸಮಯ ಸಿಕ್ಕಿದ ಬೇಕಂದ್ರೆ ಮಾನವ ಜನ್ಮದಲ್ಲಿ ಸಮಯ ಸಿಕ್ಕಿದ್ದು ಇದು ಬಹಳ ಮಧುರ ಮಾಧುರ್ಯ. ಸಮಯ ಸಮಯ ಇತ್ತಂದ್ರೆ ಎಂಥ ವ್ಯಕ್ತಿನೂ ಹ್ಯಾಂಗೋ ಐತನ, ಸಮಯ ಇಲ್ಲಂದ್ರೆ ಎಂಥ ವ್ಯಕ್ತಿ ಏನೋ ಐತನ. ಸಮಯ ಹತ್ತತ್ತು ಭಾಳ ಚಂದ ಅಂದ್ರೆ ಅಜ್ಞಾನ ಬ್ರಹ್ಮಜ್ಞಾನಿ ಪ್ರಾಪ್ತಿ, ಅಜ್ಞಾನ ಮಾತು ಹೇಳ್ತಾನೆ. ಸಮಯ ಹತ್ತಂದ್ರೆ ಬ್ರಹ್ಮಜ್ಞಾನ ಎಲ್ಲ ಸಾಧ್ಯ ಇಲ್ಲ, ಆದ್ರೆ ಸ್ವಲ್ಪ ಮಾತಲ್ಲಾಗಿರ್ತದೆ. ಸಮಯ ಇತ್ತಂದ್ರೆ ಯಾವ ವಸ್ತು ಭಾಳ ಅಪರೂಪ ಇರ್ತದೆ. ಸಮಯನೇ ಇಲ್ಲ ಅಂದ್ರೆ ಜೀವನದೊಳಗೆ ಎಷ್ಟು ಶಾಣೆ ಇದ್ರೂ ಹುಚ್ಚಿದ್ದಪ್ಪನೇ. ಸಮಯ ಭಾಳ ಮಧುರದ, ಸಮಯ ಭಾಳ ಮಾಧುರ್ಯ ಅದ, ಸುಗಂಧದ, ಅದ್ಭುತದ ಅಂತ ಹಿರುಗಳು ಅಂತಲ್ಲ, ಸಮಯ ಬಲವನ್ ಆಯ್ತು ಗದಾ ಪೈಲ್ವಾನ್ ಅಂತ. ಸಮಯ ಹರ್ ಜೀವನದೊಳಗೆ ಚೇಂಜ್ ಆಗಿ ಸಮಸ್ಯೆ ಬಂದದ. ಹರ್ ವ್ಯಕ್ತಿ ಚೇಂಜ್ ಆಯ್ತದ, ಚೇಂಜ್ ಆಗೇ ಚೇಂಜ್. ರಾಜ ಹರಿಶ್ಚಂದ್ರ ಚೇಂಜ್ ಆಗಿತ್ತು ಅಂತ ರಾಜ ತಖ್ತ ಬಿಟ್ಟು ಒಂದು ಹೆಣ ಸುಡೋ ಜಾಗದಾಗ ನೌಕರಿ ಉಳ್ದ. ಭಗವಾನ್ ಅವತಾರ ರಾಜಾರಾಮ್ ಪ್ರಭು ಅಂತ ರಾಜದಾರ ಬಿಟ್ಕೊಟ್ಟು ವನವಾಸ ಹೋಗ್ಸದ್ ಬಂತು. ಸಮಯ ಇಷ್ಟು ಅದ್ಭುತದ ಅಂತ ಕೇಳಿದ್ರೆ ಸಮಯದಿಂದ ಎಲ್ಲ ಅದ. ಸಮಯ ರಾಮ್ ಜನ್ಮಕ ದಿನ ಬಡ, ಕೃಷ್ಣ ಜನ್ಮಕ ರಾತ್ರಿ ಬಡ. ಯಾವಾಗ ನಮಗೆ ಸಮಯ ಸಿಕ್ತೋ ಆ ಸಮಯ ನಾವು ಸವಿಬೇಕು ಭಾಳ ಚಂದ. ಯಾಕಂತ ಕೇಳಿದ್ರೆ ಸಮಯ ಯಾವಾಗ ಇರ್ತದೋ ಸಮಯ ಯಾವಾಗ ಇರಲ್ಲ ಗೊತ್ತಿಲ್ಲ. ಸಮಯ ನಮ್ಮ ಬೆನ್ನತ್ತಿಲ್ಲ, ನಾವು ಸಮಯ ಬೆನ್ನತ್ತಬೇಕಾಗ್ಯದ. ಯಾಕಂತ ಕೇಳಿದ್ರೆ ನಾವು ಆತ ತಿಳಿದಂಥ ವ್ಯಕ್ತಿ ನಾವು ಯಾರೂ ಇಲ್ಲ. ಮುಂದಿನ ಸಮಯ ನಮ್ಗೆ ಗೊತ್ತಾಗಲ್ಲ ಯಾರಿಗೂ. ಮುಂದೆ ಸಮಯ ಹೆಂಗಿರ್ತದೋ, ಯಾವ ಟೈಪ್ ಇರ್ತದೋ, ಹೆಂಗೆ ಬರ್ತದೋ, ಹೆಂಗೆ ಬರಲು, ಸಮಯ ಭಾಳ ವಿಚಿತ್ರ ಇರ್ತದೆ.
ಇವತ್ತು ನಮ್ಮ ಪೈಲ್ವಾನ್ ಮೈದಾಗ ರಕ್ತದ, ಭಾಳ ಚಂದ ಇದ್ದೇವೆ, ನಾಳೆಗೆ ಪೂರಾ ಮೈದಾಗ ರಕ್ತ ಇರಲ್ಲ. ಇವತ್ತು ಭಾಳ ಚಂದ ಓಡ್ತೇವೆ, 10 ಕಿಲೋಮೀಟ್ರ್, 15 ಕಿಲೋಮೀಟ್ರ್ ಓಡ್ತೇವೆ, ದಮ್ ಬರಲ್ಲ. ನಾಳೆಗೆ ಒಂದು ನಾಲ್ಕು ಸಿಡಿ ಏರೋದಾಗಲ್ಲ, ದಮ್ ಬರ್ತದೆ. ಇವತ್ತು ಹಾಸಿಗೆಗೆ ಇದ್ದಿನ ಜಾಗದಾಗ ಎದ್ದು ಕೂಡೋದಾಗಲ್ಲ. ಇದು ಸಮಯ ಅದ. ಸಮಯ ಅನುಸಾರ ನಮಗೆ ಹಲ್ಲು ಬಂದವ, ಸಮಯ ಅನುಸಾರ ನಮಗೆ ಹಲ್ಲು ಹೋಗ್ಯಾವ, ಸಮಯ ಅನುಸಾರ ನಮ್ಗೆ ಕಿಮ್ಮತ್ ಕೀರ್ತಿ ಮಾನ ಸಿಕ್ಕ್ಯದ. ಸಮಯ ಅನುಸಾರ ಜೀವನದೊಳಗೆ ಅಧೋಗತಿ ಪ್ರಾಪ್ತಿಯಾಗಿದ್ದೀವಿ. ಏಸ್ ಮಂದಿ ನೋಡಿಲ್ಲ ನಮ್ಮ ಜೀವನ, ಏಸ್ ಕೇಸ್ ನೋಡಿಲ್ಲ. ಲಖಪತಿ ಇದ್ದಂಥ ವ್ಯಕ್ತಿ ಬಿಕ್ಪತಿ ಬಂದರು, ಬಿಕ್ಪತಿ ಇದ್ದಂಥ ವ್ಯಕ್ತಿ ಲಖಪತಿಗೆ. ಒಂದು ಓಣ್ಯಾಗ ಚಪಾತಿ ಪೂರಿ ಎಂಬ ಜಾಗದಾಗ ಅವ್ರ ಮನ್ಯಾಗ ತೊಂಗರೊಟ್ಟಿ ಉಳ್ಳಾಕ ಸಾಧ್ಯ ಇಲ್ಲ, ಸಿಗ್ಲಾಕ ಮುಷ್ಕಿಲ್ ಅದ. ತೊಂಗರೊಟ್ಟಿ ಯಾರ ಮನ್ಯಾಗ ಸಿಕ್ಕಿಲ್ಲೋ ಅವ್ರ ಮನ್ಯಾಗ ಇವತ್ತು ಚಪಾತಿ ಪೂರಿ ಉಳ್ಳತ್ತವ. ಅವ್ರು ಎಷ್ಟೋ ಮಂದಿ ಸಲ ಮಾಡ್ರವ. ಸಮಯ ಭಾಳ ನೋಡಿದ, ನಾವು ನೀವು ನೋಡಿದೇವು ಭಾಳ. ಸಮಯ ಇತ್ತು ಅಂದ್ರೆ ಭಾಳ ಭಾಳ ಕುಚ್ಚದ. ಸಮಯ ಇಲ್ಲ ನಮ್ಮ ಜೀವನದಾಗ ನಾವು ಏನೂ ಇಲ್ಲ. ಸಮಯ ನಾವು ಯಾವಾಗಲೂ ಕಾಯ್ತಾ ಇರಬೇಕು. ಸಮಯ ಸಂಕಟ ಬರಲಿ, ಸಮಯ ಚಂದ ಇರಲಿ, ಇರಲಿ. ಆದರೆ ಸಮಯ ಯಾವಾಗ ಚಂದ ಇರ್ತದೋ, ಸಮಯ ಚಂದ ಇದ್ದಾಗ ಮಂದಿಗೆ ನಾನು ಚಂದ ಇರಬೇಕು. ಸಮಯ ಯಾವಾಗಲೂ ಬಲ ಬಲ ಇತ್ತಂದ್ರೆ ನಾವು ಜೀವನ ನಾವು ಬಲ ಆಗ್ಬಿಡ್ದು. ಯಾಕಂತ ಕೇಳಿದ್ರೆ ಸಮಯ ಬಾರಾಮಸ ಒಂದಿರಲ್ಲ, ಚೇಂಜ್ ಆಯ್ತದ. ಒಂದು ಟೈಮಿನಾಗ ಭಾಳ ಒಂದು ಸ್ಥಾನಕ್ಕೆ ಹೋಯ್ತೇವೆ, ಒಂದು ಟೈಮಿನಾಗ ಈ ಸ್ಥಾನ ಕೆಳಗೆ ಬೀಳ್ತೇವೆ. ಈ ಸ್ಥಾನಕ್ಕೆ ಹೋಗೋ ಟೈಮಿನಾಗ ಮ್ಯಾಗ ಎತ್ತರಕ್ಕೆ ಹೋಗೋ ಟೈಮಿನೊಳಗೆ ಕೆಳಗೆ ಧಕ್ಕಿ ಹೊಡ್ಕೋತ ಹೋಗ್ಬಿಟ್ಟು ಚಿಡಿ ಮೇಲೆ ಏಳೋ ಟೈಮಿನೊಳಗೆ ಯಾವಾಗ ನಾವು ಚಿಡಿ ಮೇಲೆ ಇದ್ದಂಥ ವ್ಯಕ್ತಿ ಅನ್ಕೋತ ಬೈಕೋತ ಹೋಯ್ತೇವೋ, ಮತ್ತು ಪುನಃ ಅದೇ ಚಿಡಿ ಇಳ್ಕೋತ ಬರ್ಬೇಕಾಗ್ಯದ, ಮತ್ತು ಅವ್ರು ಸಿಗ್ತಾವ ಅಲ್ಲಿ ಕಂಪಲ್ಸರಿ. ಆಗೇನು ಮಾಡ್ಬೇಕು? ಸಮಯ ಇರ್ತದೆ, ಸಮಯ ಇದ್ದಾಗ ಯಾವಾಗ ನಾವು ಮಂದಿ ಕಾಯ್ಕೋತೇವೋ ನಮಗದು ಭಾಳ ಕಾಯ್ತದ. ಸಮಯ ಭಾಳ ಕಾಯ್ತದ ನಮ್ಗೆ. ಕಿಮ್ಮತ್ ಕೀರ್ತಿ ಮಾನ ಸಮ್ಮಾನ ಬೆಲೆ ಮಹತ್ವ. ಯಾಕೆ ಸಮಯ ಎಲ್ಲರದು ಹಾಗೆ ಇರಲ್ಲ, ಭಾಳ ಚೇಂಜ್ ಆಯ್ತದ, ಭಾಳ ಚೇಂಜ್ ಆಗ್ಬೇಕಾಗ್ಯದ. ಇತ್ತ ಕಡೆ ದಿಲ್ಲಿ ಆಚೆಗೆ ಹೋಗ್ಬೇಕಾದ್ರೆ ಜಮ್ಮು ಆಗಲಿ, ಕಾಶ್ಮೀರ ಆಗಲಿ ಹೋಗ್ಬೇಕಾದ್ರೆ ಅದ್ ಕಡೆ ಟೋಟಲ್ದಾಗ ಕಲ್ಗಳು ನೋಡ್ಬೇಕಾದ್ರೆ ಗೋಲೆ ಸಿಗ್ತಾವೆ ಎಲ್ಲರಿಗೆ. ಕಲ್ಸು ನೋಡ್ಬೇಕಾದ್ರೆ ಗೋಲ್ ಸಿಗ್ತಾವೆ. ಅದ್ರಂತ ಅದ್ ಕಡೆ ಏನೇನು ನೀರಿನ ಕಾಲುವೆಗಳು ಇತ್ ಕಡೆ ನಾವು ನೋಡೇ ಇಲ್ಲ. ಅಷ್ಟು ಕಾಲುವೆಗಳು, ಅಷ್ಟು ತೊರೆಗಳವ. ಒಂದೊಂದು ತೊರೆಗಳು ಕಮ್ಸೆ ಕಮ್ ಸೆ 1.5-1.5 ಕಿಲೋಮೀಟರ್, 2-2 ಕಿಲೋಮೀಟರ್ ಉದ್ದಕ್ಕವ ಹಿಂಗೆ. ಅಷ್ಟು ತೊರೆಗಳು ಅದ್ ಕಡೆಕ. ಯಾವೇ ಕಲ್ಲು ನೋಡ್ರಿ ಗೋಲೆ ಸಿಗ್ತಾವೆ, ಎಲ್ಲಿ ಚಪ್ಪು ಸಿಗಲ್ಲ. ನಾವು ಪೈಲೆ ಯಾವಾಗ ನೋಡ್ರು ಇಲ್ಲಿ ನರ್ಮದಾ, ನಾವು ಯಾವಾಗ ಇಲ್ಲಿ ಉಜ್ಜೈನ್ಗೆ ಹೋಗೋ ಟೈಮ್ ನರ್ಮದಾ ನೋಡ್ರಿ ನಮ್ಗೆ ಹೆಂಗೋ ಅನಿಸ್ತಿತ್ತು. ಬಟ್ ಅದ್ ಕಡೆ ಹೋರಿ ನಮ್ಗೆ ಒಂದು ಭೀ ಚಪ್ಪಟಿ ಕಲ್ಲು ಸಿಗಲ್ಲ, ಬರೀ ಗೋಲೆ ಸಿಗ್ತಾವೆ. ಈಟ್ ಹಿಡ್ದು ಈಟ್ ಮಧ್ಯಮ ತಗೋರಿ ಎಲ್ಲ ಗೋಲೆ ಸಿಗ್ತಾವೆ. ಯಾಕೆ? ನೀರು ಹರ್ಕೊಂಡು ಹರ್ಕೊಂಡು ಹೋಗಿ, ಹರ್ಕೊಂಡು ಹರ್ಕೊಂಡು ಹೋಗಿ. ಯಾಕೆ ಅಂಥ ಚಟ್ಟಾನ್ದಾಗ ಅಂಥ ಮಡ್ಯಾಗ ಆ ಕಲ್ಲಿತ್ತು, ಆ ಕಲ್ಲು ಕೆಳಗೆ ಜರ್ಗಿ ಬಿದ್ದು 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 ಹರ್ಕೊಂಡು ಹರ್ಕೊಂಡು ಚಪ್ಪಟಿ ತಿರ್ಕೋತ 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 ಚಪ್ಪಟಾಗಿ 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 ಗೋಲಾಗಿ ಗೋಲಾಗಿ ರೇತಿಯಾಗಿ ನಮ್ಮಂಥ ಏರಿಯಾಗೆ ಬರ್ತದೆ. ದೊಡ್ಡ ಕಲ್ಲು ಒಡ್ದು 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 ರೇತಿಗೆ ಬರ್ತದೆ ಅಂದ್ರೆ ಲೆಕ್ಕ ಹಾಕ್ರಿ ಸಮಯ ಹೆಂಗದ.
ಕಂಕರ್ ಹೋಗಿ ರೇತಿ, ರೇತಿ ಹೋಗಿ ದೊಡ್ಡ ಮಡ್ಡಿ. ಅದರ್ಥ ಜೀವನದೊಳಗೆ ನಾವು ಯಾವಾಗ ಮಡ್ಡಿ ಇರ್ತೇವೋ, ಯಾವಾಗ ಕಡ್ಡಿ ಇರ್ತೇವೋ, ಯಾವಾಗ ನಾವು ಏನೈತಿ ಗೊತ್ತಿಲ್ಲ. ಸಮಯ ಯಾವಾಗ ಇರ್ತದೋ ನಾವೆಲ್ಲರಿಗೂ ಕೈಕೊಂಡು ಭಾಳ ಚಂದದ. ಸಮಯ ಅನ್ಸೋ ನಾವೆಲ್ಲರಿಗೂ ಮಾತ್ರ ಚಂದದ. ಸಮಯ ಅನ್ಸೋ ನಾವು ಜೀವನದಾಗ ಎಲ್ಲ ಹತ್ಕೋಬೇಕು ಚಂದದ. ಸಮಯ ನಮ್ಮಲ್ಲಿ ನಾ ರೊಕ್ಕ ಇಲ್ಲ, ರೂಪಾಯಿ ಇಲ್ಲ, ನಾ ರೊಕ್ಕ ಇಲ್ಲ, ನಾ ಮಾತಿಲ್ಲ, ಕಿಮ್ಮತ್ತಿಲ್ಲ, ಕೀರ್ತಿ ಇಲ್ಲ, ಇವೆಲ್ಲ ನಿಮಿತ್ತ ಅವ. ನಮ್ಮ ಪುಣ್ಯ ಎಲ್ಲಿ ತನಕದು ಅಲ್ಲಿ ತನಕದ. ಪುಣ್ಯ ಮುಗೀತು ಅಂದ್ರೆ ನಮ್ಮ ಜೀವನದಾಗ ಏನಿಲ್ಲ. ಸಮಯ ಹಿಂಗೆ ಕೈಕೊಡ್ಬೇಕಂತ ಕೇಳಿದ್ರೆ ಅದ್ರ ಲೆಕ್ಕ ಇಲ್ಲ ಪುಣ್ಯಾತ್ಮಗಳೇ. ಸಮಯ ನಮ್ಮಲ್ಲಿ ಇತ್ತಂದ್ರೆ ಹರ್ ವ್ಯಕ್ತಿ ನಮ್ಮ ಮಾಯ ಮಾಡ್ತಾನೆ. ಸಮಯ ನಮ್ಮಲ್ಲಿ ಇತ್ತಂದ್ರೆ ಹರ್ ವ್ಯಕ್ತಿ ಸಲಾಮ್ ಹೊಡಿತಾನೆ. ಸಮಯ ನಮ್ಮಲ್ಲಿ ಇತ್ತಂದ್ರೆ ಜೀವನದಾಗ ಎಲ್ಲರೂ ಎಲ್ಲ ಕೆಲಸ ಆಯ್ತದ. ಯಾಕಂತ ಕೇಳಿದ್ರೆ ಇಲ್ಲಿ ಯಾರ ಕಿಮ್ಮತ್ ಯಾರು ಮಾಡಿಲ್ಲ. ಎಲ್ಲರೂ ಒಂದು ನಂಬಲ್ಲಿ ಯಾರು ಬಿ ಇಲ್ಲ ಅಂದ್ರೆ ನಮ್ಗೆ ಯಾರು ಸಲಾಮ್ ಹೊಡ್ರಿಲ್ಲ. ಯಾಕಿಲ್ಲಿ ಜರೂರ್ ಸಲಾಕೆಲ್ಲ ಸಲಾಮ್ ಅದ. ಇಲ್ಲಿ ನಮ್ಮ ಕೆಲಸ ಇರ್ಬೇಕು, ನಾವು ಭಾಳ ಚಂದ ಇರ್ಬೇಕು, ಕೆಂಚಗಿರ್ಬೇಕು, ಇದು ಹಿಂಗೆ ರೊಕ್ಕ ಇರ್ಬೇಕು, ಅಲ್ಲಿ ಮಾತು ಇರ್ಬೇಕು, ಹಿಂಗೆ ಹ್ಯಾಂಗ ಇರ್ಬೇಕು. ಭಾಳ ಮಂದಿ ಸಲಾಮ್ ಹೊಡಿತಾವೆ, ನಮಸ್ಕಾರ ಹೊಡಿತಾವೆ. ನಮ್ಮಲ್ಲಿ ಯಾರು ಬಿ ಇಲ್ಲ ಜಗ ನಿಂಗೆ ಯಾರು ನೋಡ್ಲಕ್ಕ ಸಾಧ್ಯ ಇಲ್ಲ. ಜಗ ಖುಷಿ ಮಾಡ್ಲಾಕ ಹೋಗ್ಬೇಡ. ಮತ್ತೆ ಪಾಯಿಂಟ್ ಜಗ ಖುಷಿ ಮಾಡ್ಲಾಕ ಹೋಗಿ, ಜಗದಾಗ ಎಂದೂ ಯಾರು ಖುಷಿ ಆಗಿಲ್ಲ. ನಾ ಹೆಂಡತಿ ಆಗಿಲ್ಲ, ಮಕ್ಕಳಾಗಿಲ್ಲ, ಯಾರಾಗಿಲ್ಲ ಇಲ್ಲಿ ಲೋಕದೊಳಗೆ ಖುಷಿ ಯಾರಾಗಿಲ್ಲ. ಜೀವನದಾಗ ಮಂದಿ ಖುಷಿ ಮಾಡ್ಲಾಕ ಹೋಗಿ ನಮ್ಮ ಜೀವನ ಎಷ್ಟು ಅರ್ಪಣೆ ಮಾಡೋ ಮಹತ್ವ ಇಲ್ಲ. ಖುಷಿ ಆಗೇ ಇಲ್ಲ, ಆಗಿಲ್ಲ. ಹೆಂಡತಿ ಖುಷಿ ಆಗಿಲ್ಲ, ನಾ ಗಂಡ ಖುಷಿ ಆಗಿಲ್ಲ, ಇಲ್ಲಿ ಯಾರ್ಯಾರು ಖುಷಿನೇ ಇಲ್ಲ. ಒಂದು ರಾಜನ ಮನೆ ಕತೆ ಬರ್ತದ. ರಾಜನ ಮನ್ಯಾಗ ದೊಡ್ಡ ರಾಜ ಇದ್ದ. ಆ ರಾಜ ಆ ಮನ್ಯಾಗ ರಾಣಿ ಇದ್ರು ಮೂರ್ ನಾಲ್ಕು ಮಂದಿ, ಕಡೆ ಕೊಡ್ರಿ, ಚಲೋ ಕೊಡ್ರಿ ಇದ್ರು. ರಾಣಿ ರಾಜ ಇದ್ರು. ಆ ಮನ್ಯಾಗ ಒಬ್ಬ ಪಟರಾಣಿ ಇದ್ದಳು, ಭಾಳ ಚಂದ ಇದ್ದಳು, ಭಾಳ ಚಂದ ಇದ್ದಳು. ರಾಜ ಭಾಳ ಮಾಯ ಮಾಡ್ತಿದ್ದ ಆಕಿ, ಭಾಳ ಮಾಯ ಅಂದ್ರೆ ಭಾಳ ಮಾಯ ಮಾಡ್ತಿದ್ದ, ಎಲ್ಲಕ್ಕಿಂತ ಆಕಿ ಜೀವ ಮಾಡ್ತಿದ್ದ. ಆಕಿ ಬಿ ಘಮಂಡ್ ಬಂದಿತ್ತು, ಭಾಳ ಭಾಳ ಘಮಂಡ್ ಬಂದಿತ್ತು. ನಾ ಚದುರಿದ್ದ, ಭಾಳ ಚಂದಾಗಿದ್ದ, ನಂಗೆ ಎಲ್ಲರೂ ನಂಗೆ ಕಿಮ್ಮತ್ ಕೊಡ್ತಾವ, ನಂಗೆ ಮಾತು ಕೊಡ್ತಾವ, ನನ್ನ ಗಂಡ ಇಲ್ಲಿಗೆ ಬರ್ತಾನ, ಹಿಂಗಂತ ಭಾಳ ಅವನಿಗೆ ಆಕಿನೂ ಭಾಳ ಹೆಮ್ಮೆ ಇತ್ತು. ಹ್ಯಾಂಗೆ ಉಮ್ಮರ್ ಮುಗಿತು, ಅರ್ಧ ಉಮ್ಮರ್ ಮುಗಿದ ತಕ್ಷಣವೇ ಆಕಿ ಏನಾಯ್ತ, ಬೆಳ್ಳ ರೋಗ ಬಂತು. ಚರ್ಮ ಎಲ್ಲ ಬೆಳ್ಳಗಾಗದು, ಬಿಳಿ ರೋಗ. ಆಕಿ ಇಟು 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 ಪೂರ ಮೈಯೆಲ್ಲ ಸರಿಲಾಯ್ತು, ಮೈಯೆಲ್ಲ ಹುಣ್ಣಲಾಯ್ತು, ಕಿವು ರಕ್ತ ಹೊಂಟು, ಎಲ್ಲಿ ನೋಡ್ರು ಕಿವು ರಕ್ತ ಹೊಂಟು, ಘಾಣಿ ಹೊಂಟು. ಆ ರಾಜ ಬಿಟ್ಟು ಅಲ್ಲಿ ಇದ್ದಂಥ ವ್ಯಕ್ತಿಗಳು ಅವನಿಗೆ ನೋಡ್ಲಕ್ಕೆ ಯಾರು ಸಾಧ್ಯ ಇಲ್ಲ. ಆಕಿ ನೋಡ್ಲಕ್ಕೆ ಸಾಧ್ಯ ಇಲ್ಲ. ಆಕಿ ಅಂದ್ರು, ಈ ರಾಜಕೀಯದಾಗ ನಾ ಇರೋದು ಬೇಕಿಲ್ಲ, ಸಾಯ್ದೆ ಭಾಳ ಚಂದ, ಇರಬಾರ್ದು, ಇಲ್ಲಿ ಸತ್ತೋಗ್ಬೇಕಂತ ತಿಳ್ಕೊಂಡು ಈ ಸೋಚ್ ಮಾಡಿದ್ರು. ನಾ ರಾಜ ಬಳ ಕೇಳಬಾರ್ದು, ಯಾಕೆ ಆಕಿನ ಕೆಂಚಗಿದ್ದ ರಾಜ ಬೇಕಾಗಿದ್ದ. ಚೇಹರಾ ಚಂದ ಇತ್ತು, ರಾಜ ಭಾಳ ಮಾಯ ಮಾಡಿದ್ದ. ಚೇಹರಾ ಹಾಳ ತಕ್ಷಣ ರಾಜ ಬಿಟ್ಕೊಟ್ಟು ಬಂದ್ ಬನ, ಇಲ್ಲಿ ಬರದೇ ಬಿಟ್ಕೊಟ್ಟ. ಆಕಿ ಸರಿ ಆ ರಾಜಕೀಯದಾಗ ಯಾರು ಮಾತೇ ಇಲ್ಲ ಟೋಟಲ್ದಾಗ. ಆಕಿ ಸೋಚ್ ಮಾಡಿದ್ರು, ನಾ ಜೀವನದಾಗ ಇರಬಾರ್ದೇ ಇರಲಿ, ಸಾಯ್ದೆ ಭಾಳ ಚಂದ, ಇರೋದು ಚಲೋ ಇಲ್ಲ ಅಂತ ತಿಳ್ಕೊಂಡು ಒಂದ್ ಪೈಕಿ ಘಟ್ಟಕ್ಕೆ ಹೋಗ್ಬೇಕಂತ ಸಾಯ್ಲಕ್ಕಂತ ರೆಡಿಯಾಗಿ ಹೋಗಿದ್ರು. ಹೋಗೋ ಟೈಮ್ನಾಗ ಹಾದಿಗೆ ಯಾರು ಕೇಳಿಲ್ಲ ಆಕಿ. ಎಲ್ಲಿ ನಡೆದ್ರಿ ಅಂತ ಕೇಳಿ, ರಾಜನ ಹೆಂಡತಿ ಹೇಳ್ಬೇಕಂದ್ರೆ ಎಲ್ಲಿ ನಡೆದ್ರಿ ರಾಣಿ ಅವ್ರು ಎಲ್ಲಿ ನಡೆದ್ರಿ ಅಂತ ಯಾರು ಭೀ ಕೇಳಿಲ್ಲ. ಯಾಕಂದ್ರೆ ಬಲ್ಲಿದ್ದಂಥ ವಸ್ತು ಐತಂದ್ರೆ ಜೀವನದೊಳಗೆ ನಾವು ಯಾರೂ ನಮ್ಗೆ ಕಿಮ್ಮತ್ತು ಕೊಡ್ರಿಲ್ಲ, ಆ ವಸ್ತುವಿಗೆ ಕಿಮ್ಮತ್ತು ಕೊಟ್ರು. ಹರ್ ವ್ಯಕ್ತಿ ನಮ್ಮಲ್ಲಿ ಏನಿರ್ತದೋ ಆ ವಸ್ತು ಕಿಮ್ಮತ್ತು ಕೊಟ್ರೆ ಹೊರತು ಇಲ್ಲಿ ಯಾರಿಗೂ ಕಿಮ್ಮತ್ತು ಕೊಡ್ರಿಲ್ಲ. ಅಲ್ಲಿ ಹೋಗಿ ಹಿಂಗೆ ಮಡ್ಯ ನಡೆದ್ರು. ಮಡ್ಯ ಹೋಗೋ ಟೈಮ್ನೊಳಗೆ ಒಂದು ಬಾವಿ ಇತ್ತು. ಬಾವಿದಾಗ ಬೀಳ್ಬೇಕಂತ ತಿಳ್ಕೊಂಡು ಚಪ್ಪಲಿ ಪಿಪ್ಲಿ ಕಳ್ದು ಕಚ್ಚಿ ಹಾಕಿದಳು. ಒಳಗೆ ಚಡಿಬೇಕಂತ ಮ್ಯಾಗಿದ್ರು. ಅಲ್ಲೊಬ್ರ ಸಾಧು ಕುಂತಿದ್ದ. "ಓ ತಾಯಿ, ಯಾವರು, ಎಲ್ಲಿಂದ ಬಂದಿದಿ?" ಅಂತ ಕೇಳ್ದೆ. ಹೇಳಿ ನಂಗೆ ಯಾಕೆ ಸಾಯ ಬೀಳದು, ಸಾಯ ಮಾತು ನಂಗೆ ಹೇಳಿ ಹೇಳ್ತಾನ. ಹೋದಳು, ಹೋಗಿ ಸಾಧನ ಕಾಲು ಬಿದ್ದಳು. ಬಿದ್ದಿ, ನಾ ರಾಜನ ಹೆಂಡತಿದ್ದ, ನಂಗೆ ಗಂಡ ಭಾಳ ಮಾಯ ಮಾಡ್ತದೆ, ಗಂಡ ಮಾಯ ಮಾಡ್ರಿ ನಂಗೆ. ನಾ ಅಸಲಿಗೆ ಇರ್ಬಾರ್ದು ಜಗ ಲೋಕದ ಸತ್ತೋಗ್ಬೇಕಂತ ಸೋಂಚ್ ಮಾಡಿದ ರಾಜರೇ ಅಪ್ಪರೇ, ಇವತ್ತು ಇರ್ಬಾರ್ದಲ್ತದೆ, ಸಾಯ್ಬೇಕಲ್ಲ ಅಂತ ಸೋಂಚ್ ಮಾಡಿದ್ರೆ ಹುಚ್ಚಿದ್ದೀನಿ ಅಂದ. ಓಕೆ, ಇವತ್ತು ನನಗೆ ಎಲ್ಲ ಆಗಿದ್ಮೇಲೆ ನಂಗೆ ಏನು ಕೇಳ್ತಿ ಕೇಳಂದ್ರು ಆಕಿ. ಎಲ್ಲ ಹೇಳಿದ ಮೇಲೆ ಭೀ ರಾಜ ಅವರ ಸಾಧು ಅಂದ, ನಂಗೆ ಏನು ಕೇಳ್ತಿ ಕೇಳಂತ ಕೇಳಿದಾಗ, ನಾನು ಕೇಳಿ ನಮ್ದು ಏನೂ ಇಲ್ಲ, ನನ್ನ ಶರೀರ ಭಾಳ ಸುಂದರ ಭಾಳ ಗುಣ ಐತೆ. ಆಕಿ ಮತ್ತಾದಿ ಮಾತಂದಳು. ಯಾಕಲ್ದ ನಾ ಹೇಳಿ ಮಾತು ಕೇಳ್ತಂದ್ರೆ ನಿಂಗೆ ಮಾತು ಹೇಳ್ತಾ ಅಂದ. ನೀವು ಹೇಳಿ ಮಾತೆ ಕೇಳ್ತಾ ಪರಿ, ಮತ್ತೆ ಅದಕ್ಕೆ ಬಿಟ್ಟು ಏನಿಲ್ಲ ಅಂತ ಹೇಳಿ. ಚಲೋ ಆಯ್ತಂದ್ರೆ ಜೀವನದೊಳಗೆ ನೀ ಪರಮಾತ್ಮಕ್ಕೆ ನೀನು ಜೀವನ ಬಿಡಬೇಕು, ನಿನ್ನ ಜಿಂದಗಿನ ಪರಮಾತ್ಮ ಬಿಡಬೇಕು, ಅದು ಬಿಟ್ಟು ಮತ್ತೆ ಏನು ಕೇಳೋದು ಅಂತ ಕೇಳ. ಯಾಕಂತ ತಿಳ್ಕೊಂಡು ಆ ಗುಂಡದಾಗ ಹೋದ್ರು, ಆ ಬಾಯ್ದಾಗ ಹೋದಳು. ಬಾಯ್ದಾಗ ಹೋಗಿ ಮೈ ತೊಳ್ಕೊಂಡಳು. ಪೈಲಕ್ಕಿಂತಲೂ ಕೆಂಚು ಹೋದಳು ಆಕಿ, ಪೈಲಕ್ಕಿಂತ ಚಂದ ಅದಳು. ಹೊರಗೆ ಬಂದಳು. ಹೊರಗೆ ಬಂದ್ರೆ ಆ ಗುರುಗಳ ಕಾಲು ಬಿದ್ದಳು. ಗುರುಗಳೇ, ನೀವು ಕೊಟ್ಟಿನ ವಾಣಿ ಅದ ನಂಗೆ, ನಾ ನಿಮ್ಗೆ ವಾಣಿ ಕೊಟ್ಟಿದ್ದ, ನೀವು ಹೇಳಿನ ಕೇಳ್ತಾ ಅಂದಿದ್ದ, ಬಟ್ ಇವತ್ತು ನಾ ಓಕೆ ಆಗ್ಯದ, ಚಂದ ಆಗ್ಯದ, ಇದು ನೀವು ಏನಂತೀರಿ ಅಂತ ಕೇಳಿನಾಗ ಆ ಸಾಧು ಅಂದಿದ, ಇಲ್ತಂಗ ಏನು ಸಂಸಾರ ಮಾಡಿ ಇಲ್ತಂಗ ಏನು ಕಿಮ್ಮತ್ ಕೀರ್ತಿ ಇತ್ತು, ಮಾನ ಸಮ ಇತ್ತು, ಅದು ನಿನ್ನ ಸೌಂದರ್ಯ ಇತ್ತು. ಆದ್ರೆ ಇವತ್ತು ಯಾನ್ ಭಗವಂತ ನಿಂಗೆ ಸಮಯ ಕೊಟ್ಟನು, ಶ್ವಾಸ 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 ಕೊಟ್ಟನು, ಆ ಶ್ವಾಸ ಪರಮಾತ್ಮಕ್ಕೆ ಹಚ್ಬಿಟ್ಟ. ರಾಜ ಹೋಗೋರು, ಇಲ್ಲೇ ಇರ್ಲಕ್ಕೆ ಹೋಗ್ಬೇಡ. ಆಕೆ ಅಂದಳು, ಇಲ್ಲೇ ಇರ್ತಾನೆ, ನೀ ಸೇವೆ ಮಾಡಿ, ಇಲ್ಲೇ ಇರ್ತಾನೆ ಅಂತ ಕೇಳಿ, ನಾ ಇಲ್ಲಿ ಇರ್ಲಿಕ್ಕೆ ಹೋಗ್ಬೇಡ, ರಾಜಕೀಯ ಹೋಗು, ರಾಜ ಹೋಗಿ ಅಲ್ಲೇ ಇರು, ಅಲ್ಲೇ ವಾಸ ಮಾಡು, ನೀನು ಜಪ ಮಾಡು, ಮಂದಿ ಜಪ ಮಾಡಕ ಧ್ಯಾನದಾಗ ಇನ್ನು ಇದ್ದಂಥ ಜೀವನ ಪೂರ ದೇವ್ರ ಸಲಕ ಅರ್ಪಣೆ ಮಾಡ್ಯಾಕಂತ ಹೇಳಿದ. ಆಕಿ ಮತ್ತೆ ಮರಳಿ ಆ ರಾಜಗೆ ಬಂದಳು. ರಾಜಗೆ ಬಂದಿನಾಗ ರಾಜ ಭಾಳ ಈಕಿ ನೋಡ್ದ, ಮತ್ತು ಪೈಲಕಿನ ಹೆಂಗೆ ಕೆಂಚಗಿದ್ರು ಹಂಗೆ ಕೆಂಚು ಕಾಣಿಸ್ಲು ಈಕಿ. ಭಾಳ ಅಪರೂಪ ಅಪರೂಪ. ರಾಜ ಬಂದ ಮಾತಾಡಲು. ಆಕೆ ಅಂದಳು, ಇವ ಏಟ್ ಹೇಳಬೇಕು ಏನಂದಿಲ್ಲ. ನಂದು ಎಲ್ತಂಕಿತ್ತಿನ ನಿನಗೆ ನಾ ಮಾಯ ಎಲ್ತಂಕಿತ್ತು ಅಂತ ಕೇಳಿದ್ರೆ, ನಾ ಎಲ್ತಂಕ ನಂಗೆ ಹುಣ್ಣಾಗಿದನೋ, ಕಿವು ರಕ್ತ ಸಲ್ತು ಅಲ್ಲಿ ತನಕ ನಾ ಮಾಯ ನೋಡಿದ. ಬಟ್ ಇವತ್ತು ಚಲೋ ಆಗಿದ್ ಬಲಿಕೊಂಡಿದ್ದಿ. ಇವತ್ತು ನಿನ್ನ ಶರೀರ ಮೇಲಿಂದ ಏನು ಇದು ಇಲ್ಲ. ಒಟ್ಟು ನಾನು ನೋಡ್ಲಿಕ್ಕೆ ಹೋಗ್ಬೇಡ, ಬರ್ಲಿಕ್ಕೆ ಹೋಗ್ಬೇಡ, ನಂಗೆ ಕೇಳಕ್ಕೆ ಹೋಗ್ಬೇಡ. ನಾ ಇವತ್ತು ಇದು ಜಿಂದಗಿ ಅದ, ಪರಮಾತ್ಮ ಬಿಟ್ಟಿದ ಅಂತ ತಿಳ್ಕೊಂಡು ಆ ಜಾಗದಾಗ ಅಲ್ಲೇ ಹಿಡ್ದೆ ಆ ತಾಯಿ ನಮ್ಮವ್ವ. ಇದು ರಿಯಲ್ ಆಗಿ ಮಾತ್ರಿ. ಅವತ್ತಿನ ಮೇಲೆ ಅಲ್ಲಿ ಆ ರಾಜಕೀಯದಾಗ ಸದಾವರೆಗೆ ಭಕ್ತಿ ಮಾಡ್ಕೋತ, ಜಪ ಧ್ಯಾನ ಮಾಡ್ಕೋತ, ನಿತ್ಯ ಮಾಡ್ಕೋತ ಆಕಿ ಆಯುಷ್ಯ ಕಳೆದಳು ಅಂತ. ಹಂಗೆ ನಮ್ಮ ಜೀವನದಾಗ ಭಾಗ್ಯ ಇದೆ, ಈ ಜನ್ಮ ಸಿಕ್ಕ್ಯದ ಪುಣ್ಯಾತ್ಮಗಳೇ. ಭಾಳ ಚಂದ ಇದು ಜನ್ಮ. ಈ ಸಮಯ ಭಾಳ ಚಂದ ಅದ, ಈ ಸಮಯ ಮತ್ತೆ ಸಿಗಲ್ಲ. ಸಮಯ ಸಿಕ್ಕಾಗ ಮಾತ್ರ ಜೀವನದೊಳಗೆ ಅವನ ಹರಿನಾಮ ನುಡರಿ, ಜಪ ಮಾಡ್ರಿ, ಧ್ಯಾನ ಮಾಡ್ರಿ. ಸಮಯ ಇಲ್ಲ ಅಂದ್ರೆ ಅಂದ ಸಮಯದಾಗ ಏನು ಕೆಲಸ ಇರಲಿ, ಕೆಲಸ ಮಾಡ್ಕೊಂಡು ಭೀ ಒಂದು ಸಮಯ ಇತ್ತಂದ್ರೆ ಆ ಸಮಯದಾಗ ಪರಮಾತ್ಮ ಧ್ಯಾನ ತಕೋರಿ. ಯಾಕಂತ ಕೇಳಿದ್ರೆ ಜಗಕ್ಕೆ ನಾವು ಏನು ಮಾರ್ಸ್ಲಾಗತ್ತೇವೋ, ಜಗಕ್ಕೆ ನಾವು ಸುದ್ದಿ ಮಾಡ್ಬೇಕಂತೇವೋ, ಜಗ ಏನು ಸುದ್ದಾಗಿಲ್ಲ, ಜಗ ಎಂದು ಖುಷಿಯಾಗಿಲ್ಲ. ನೀವು ತಲೆ ಕಡ್ದಿಕ್ರಿ ಮುಂದೆ ಜಗದ ಮುಂದೆ ಎಂದೂ ಖುಷಿಯಾಗಿಲ್ಲ, ಎಂದೂ ಯಾರು ಖುಷಿಯಾಗಿಲ್ಲ ಜಗ. ಆದ್ರೆ ಆ ನಾಥ, ಆ ದಾತ ಖುಷಿ ಅದಂದ್ರೆ ನಮ್ಮ ಜಿಂದಗಿ ಅದ್ಭುತ ಐತದ. ಮೀರಾಬಾಯಿ ಅಂತಾರ ರಾಜ್ಭಾರ ಬಿಟ್ಕೊಟ್ಟು ಮಂದಿ ಭಾಳ ಹಿಂದೆ ಆಡಿದಾಕಿ, ಹುಚ್ಚಾಳ, ಹಂಗಳ ಹಿಂಗಳ ಅಂತ. ಯಾವಾಗ ಮಂದಿ ಪರವಾಗಿ ಇಕ್ಕಿಲ್ಲ, ಆ ಭಗವಂತ ಪರವಾಗಿ ಇಕ್ಕಿಳಕಿ. ಯಾವಾಗ ಪರಮಾತ್ಮ ಒಲ್ತೀನೋ ಈ ಜಗದಾಕಿ ದೇವ್ರಾಗ ಹೋಗ್ಯಾಳ. ಹಂಗೆ ನಾವು ಜೀವನದಾಗ ಭಾಗಿದ್ದೇವೆ. ಲೋಕ ಖುಷಿ ಮಾಡ್ಲಕ್ಕ ನಾವು ಎಂದು ಹೋಗೋದು ಬೇಕಾಗಿಲ್ಲ. ನಮ್ಮ ಜನ್ಮ ಸಾರ್ಥಕ ಮಾಡ್ಕೊಂಡು ನಾವು ಶುದ್ಧಾಗಿ ಜನ್ಮ ಪರಿಹಾರ ಮಾಡಿ ಪರಮುಕ್ತಿ ಪಾಲಾಗಿ ಹೋಗೋಣ. ಈ ಜನ್ಮ ಅದ. ಈ ಬಂದೇ ಹೋಗಕ್ಕೆ ಭಾಳ ಭಾಳ ಚಂದ ಇಟ್ಕೊಂಡು, ಸಮಯ ಯಾವಾಗ ಸಿಕ್ತು ಮಂದಿ ನಿಂದೆ ಆಡೋದು ಬೇಕಾಗಿಲ್ಲ, ಸಮಯ ಯಾವಾಗ ಸಿಕ್ತು ಮಂದಿಗೆ ಹೋದ್ರೆ ತೆಗೆದು ಬೇಕಾಗಿಲ್ಲ. ಯಾರು ಮಾತಾಡಲಾರ್ದೆ ಯಾವಾಗ ಸಮಯ ಸಿಕ್ಕಿದೋ ಆ ಟೈಮ್ನಾಗ ಪರಮಾತ್ಮ ನಾಮ ತೆಕ್ಕೋತ ನಾವು ಜೀವನದಾಗ ಯಾವಾಗ ಟೈಮ್ ಕಳಿತೇವೋ ನಮ್ಮ ಜನ್ಮ ಸಾರ್ಥಕ ಸುದ್ದ ಅಲ್ಲ ಸಾಧ್ಯದ. ಸಮಯ ಬಲವಾನದ, ಸಮಯ ಅದ್ಭುತದ. ಸಮಯ ಹೋಯ್ತಂದ್ರೆ ಮತ್ತೆ ಬರೋದು ಸಾಧ್ಯ ಇಲ್ಲ. ನಾಳೆ ಎಂಬ ವಸ್ತು ಬಂದಿಲ್ಲ, ನಾಳೆ ಬರ್ಲಕ್ಕೂ ಸಾಧ್ಯ ಇಲ್ಲ. ಇವತ್ತೇನಿದ್ದೇವೋ ವರ್ತಮಾನದಾಗ ಈಗ ಭಕ್ತಿ ಮಾಡ್ರಿ, ಈಗ ತಿಳ್ಕೊರಿ, ಈಗ ಮಹತ್ವ ಅದ. ನಾಳೆ ಏನು ತೀಜಿಲ್ಲ. ಆದ ಬಟ್ಟಿಗೆ ಆದ ಬಟ್ಟಿಗೆ ಏಟ್ ಆಯ್ತು ಅಟ್ ಪುಣ್ಯ ಮಾಡ್ರಿ ಹೊರ್ತ ಪಾಪ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಒಬ್ರ ಮನಸ್ಸು ಎಷ್ಟು ನೋಯಿಸ್ಬೇಡ್ರಿ. ಯಾಕಂತ ಕೇಳಿದ್ರೆ ಒಬ್ರ ಮನಸ್ಸು ಜೀವನದಾಗ ಯಾವ್ದೋ ಗೋಲಿ ಹತ್ತಿನ ಜಾಗ ಬ್ಯಾನಿ ಕಮ್ಮಿ ಹೋದ ಬಳಿಕಂದ್ರೆ ಮನುಷ್ಯನ ಮಾತು ಗೋಲಿ ಬಂತಂದ್ರೆ ಎಂದೂ ಆ ಡಾಗ್ ಹೋಗಲ್ಲ. ಮಾತು ನಮ್ಗೆ ಹಿಂಗಿರ್ತಾವ ಅಂತ ಕೇಳಿದ್ರೆ ಒಂದು ಖರ್ಕಾಸ್ ಕೊಯ್ದಿನಪ್ಲೆ, ಕೊಡ್ಡೆ ಸೊಡ್ದಿನಪ್ಲೆ. ಬ್ಯಾನಿ ಆಟ್ ಘಾವ್ ಕೊಡಲ್ ಬಳಿಕಂದ್ರೆ ಮನುಷ್ಯನ ಮಾತು ಆ ಸ್ಥಾನಕ್ಕೆ ಚಿದಿ ಮಾಡ್ತದ. ಮಾತಾಗಲಿ, ಹರ್ ವಸ್ತು ನಮ್ಮ ಜೀವನದಾಗ ಏಟ್ ನಾವು ತೂಕಿ ಅದಕ್ಕೆ ಏಟ್ ಚಂದ ನಾವು ಅರ್ಥ ಮಾತಾಡ್ತೀವಿ, ಅಟ್ ನಮ್ಮ ಜೀವನದಾಗ ಉಪಯೋಗ ಆಯ್ತದ. ನಾವು ಏಟ್ ನಾವು ಜೀವನದಾಗ ಅಜ್ಞಾನಿಂದ ನಾವು ಜೀವನದಾಗ ಬಾಳ್ತೇವೆ, ನಮ್ಮ ಜೀವನ ನಮ್ಮದು ಭೀ ಅಜ್ಞಾನಿ, ಅವ್ರದ್ದು ಭೀ ಅಜ್ಞಾನಿ, ದುಃಖ ಎಲ್ಲರಿಗೆ. ಇದೊಂದು ನಾವು ಜೀವನದಾಗ ಯಾವ ನಿಯಮ ಇಟ್ಕೋಬೇಕು, ನನ್ನಿಂದ ಯಾರಿಗೆ ಜಡ ಆಗಬಾರ್ದು, ನನ್ನಿಂದ ಯಾರಿಗೆ ತಪ್ಪಿಗೆ ಆಗಬಾರ್ದು ಅಂತ ತಿಳ್ಕೊಂಡು ಇದೊಂದು ನಮ್ಮ ತಲೆ ಇಟ್ಕೊಂಡು ಜೀವನ ಮಾಡಿದೆವು ಅಂದ್ರೆ ಜನ್ಮ ಸಾರ್ಥಕ. ಇವತ್ತು ಮಾಡಿದ ಹೊತ್ತಾಗಿ ತಾವೆಲ್ಲ ಸದಾ ಭಕ್ತ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಆ ಸಮರ್ಥ ಗುರುನಾಥ ಯಲ್ಲಾಲಿಂಗ ಸಿದ್ಧಲಿಂಗ ಸಿದ್ದರಾಮ ನಮ್ಮೆಲ್ಲರ ಮನೆಯ ಸದಾ ಬರಿತ ನಂದಾದೀಪ ಆಗಿರಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತಿಗೆ ವಿರಾಮ ಕೊಡ್ತೇನೆ. ಶರಣೋ ಶಂಕರ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ಜಯ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.